Audio Jungle.
State ಬಗ್ಗೆ EQ solar conference ಅಂತ ಇವರು ಎಲ್ಲ ಸ್ಟೇಟ್ಗಳು ನಡೆಸ್ತಾರೆ. ಇವತ್ತು ಇಲ್ಲಿ ಮಾಡಿದ್ದಾರೆ. So I am as a president of Indian Solar Association, it's my pleasure of participating in this event and delivering my address for this program. And it's always ನನಗೆ ಭಾರಿ ಸಂತೋಷ ಯಾವಾಗಲೂ, because ನಾನು ಇಂಡಿಯನ್ ಸೋಲಾರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆಗಿ ಇರೋವಾಗೆ ಎಲ್ಲಿ ಸೋಲಾರ್ ಕಾನ್ಫರೆನ್ಸ್ ನಡೆದ್ರೆ ಅಲ್ಲಿ ಹೋಗ್ತೀನಿ. ಆ ಥರ ಕರ್ನಾಟಕದಲ್ಲಿ ಏನೇನಿದೆ, ಕರ್ನಾಟಕ ಯಾವ ಥರ ನಾವು ಸೋಲಾರಲ್ಲಿ ಮುಂಚೆ ಬರಬೇಕು, ರಿನ್ಯೂಯಬಲ್ ಎನರ್ಜಿ ಏನೇನು ಡ್ರಾಬ್ಯಾಕ್ ಇದೆ ಅವೆಲ್ಲ ಯಾವ ಥರ ಸೆಟ್ರೇಟ್ ಮಾಡಬೇಕು, ಕರ್ನಾಟಕ ಗೌರ್ಮೆಂಟ್ ಪಾಲಿಸಿ ಏನಿದೆ ಅದು ಯಾವ ಥರ ಎಕ್ಸ್ಪೀಡಿಯೇಟ್ ಮಾಡಬೇಕು ಅಂತ ಇವತ್ತು ಈ ಕಾನ್ಫರೆನ್ಸಲ್ಲಿ ತೀರ್ಮಾನನ ತಗೊಂಡಿದ್ದೀವಿ. ಎರಡು ಸಮಾಚಾರ, ಕರ್ನಾಟಕ ಈ ಸೌತ್ ಇಂಡಿಯಾದಲ್ಲಿ ಫಸ್ಟಲ್ಲಿದೆ. ಸೋಲಾರ್ ಜನ್ರೇಷನಲ್ಲಿ 15 ಗಿಗಾವಾಟ್ ಮಾಡಿದ್ದಾರೆ, ಇನ್ನೂ 5 ಗಿಗಾವಾಟ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಏನಂದರೆ, ಎಲ್ಲ ಕಡೆ ಮುಂಚೆ ಇರೋ ಹಾಗೆ ಒಂದು ಡ್ರಾಬ್ಯಾಕ್ ಇದೆ, ಅದು manufacturing of solar panel, cells and ingot wafers. ಈ ನಾಲ್ಕು ನಾವು ಕರ್ನಾಟಕದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಫಾಸ್ಟಾಗಿ ಬರಬೇಕು ಅಂತ ಒಂದು ತೀರ್ಮಾನ. ಇದು ಮಾಡಲೇಬೇಕು, ಯಾಕಂದರೆ ಇಷ್ಟು ಜನ್ರೇಷನ್ ಇರುವಾಗೆ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲೇ ನಡಿಬೇಕು. ಇಲ್ಲಿ ಒಂದು MB ಇದೆ, ಟಾಟಾ ಇದೆ, ಅದೆಲ್ಲ ಸಾಕಿಲ್ಲ, ಅವನ್ನ ಜಾಸ್ತಿ ಬರಬೇಕು. ಇದು ನೆಕ್ಸ್ಟ್ ಇನ್ನೊಂದು ಏನಂದರೆ, ಕರ್ನಾಟಕದಲ್ಲಿ ಇಂಪಾರ್ಟೆಂಟ್ ಆಗಿ Honourable Prime Minister launch the Prime Minister Surya Ghar Yojana. ಈಗ ನಿಮ್ಮ ಮನೆಗಳೆಲ್ಲ ನೀವು ಸೋಲಾರ್ ಹಾಕಿರಬೇಕು, ಇಲ್ಲಾಂದರೆ ಹಾಕೊಳ್ಳಿ. ಇದು ಒಂದು ಸೇರಬೇಕು ಅಂತ ಎಲ್ಲ ಗ್ರಾಮ, ತಾಲೂಕಾ, ಡಿಸ್ಟಿಕ್ ವೈಸು, ಮೆಟ್ರೋ ವೈಸ್ ಎಲ್ಲರ ಮನೆಗೆ ಸೇರಬೇಕು ಅಂತ ಪ್ರಯತ್ನ ತಗೊಂಡಿದ್ದೀವಿ. ಈಗ 1 crore houses last year budget ಅಂದರೆ ಕರ್ನಾಟಕದಲ್ಲಿ ಬರೀ 40,000 ಜನಕ್ಕೆ ಸಿಕ್ಕಿದೆ. ಯಾಕೆ ಮತ್ತವರಿಗೆ ಇದು ಹೋಗಿ ಸೇರಿಸಿಲ್ಲ? ಇದನ್ನು ಎಕ್ಸ್ಪಿಡಿಯೇಟ್ ಮಾಡಬೇಕು ಅಂತ ನಿಮ್ಮ ಮಿನಿಸ್ಟರ್ ಜಾರ್ಜ್ ಅವರಿಗೆ, ಬೆಸ್ಕಾಂ MD, ಎಲ್ಲ ಲೀಡರ್ಗಳಿಗೆ ನಾವು ಕೇಳಿದ್ದೀವಿ, ರಿಕ್ವೆಸ್ಟ್ ಮಾಡಿದ್ದೀವಿ, ಇದೆಲ್ಲರಿಗೆ ಕೊಡಬೇಕು, ಮಾಡಬೇಕು. ವಿಶೇಷ ಏನಂದರೆ, ಈಗ ಒಂದು 3 ಗಿಗಾವಾಟ್, 3 ಮೆಗಾವಾಟ್ ನಿಮ್ಮ ಮನೆಯಲ್ಲಿ ಹಾಕೋದು ಕಿಲೋವಾಟು 78,000 we are giving subsidy, ಆಯಿತಾ? ಅದ್ರಿಗೆ 1,90,000 ಕಾಸ್ಟ್ ಬಂದರೆ ಬಾಕಿ ಇರೋ 1,12,000 bank is financing. So irrespective of anywhere, bank is under the mandatory, they want to fund for this project across the country, across the state, rural and as well as the metro also. ಈಗ ಕೇರಳದಲ್ಲಿ 6 ಲಕ್ಷ ಮನೆಗಳಿಗೆ ಹೋಗ್ತಾ ಇದೆ, ಕರ್ನಾಟಕದಲ್ಲಿ ಯಾಕೆ ಕಡಿಮೆ ಇದೆ? So we want to implement very aggressively this solar Prime Minister Solar Ghar Yojana ಅಂತ ಇದು ಒಂದು ತಗೊಳ್ಬೇಕು.